Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ನಾನು ತಮ್ಲೈನ್ ಹೇಗೆ ಕ್ರಿಯೇಟ್ ಮಾಡೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಯೂಟ್ಯೂಬ್ಗೆ ತಮ್ಲೈನ್ ಕ್ರಿಯೇಟ್ ಮಾಡೋದು ಹೇಗೆ, ಸೊ ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಕಮೆಂಟಲ್ಲಿ ಒಬ್ಬರು ಕೇಳಿದ್ರಿ, ಅಕ್ಕ ಕಮೆಂಟ್ ತಮ್ಲೈನು ಕ್ರಿಯೇಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡಿ ಅಂತ. ಸೊ ಅದಕ್ಕೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. So how to create thumbnail for YouTube. Okay, so ಬನ್ನಿ ಇವತ್ತಿನ ವಿಡಿಯೋ ನೋಡೋಣ, ತಮ್ಲೈನ್ ಹೇಗೆ ಕ್ರಿಯೇಟ್ ಮಾಡೋದು ಅಂತ. ಸೊ ಒಂದು ಸ್ವಲ್ಪ ಅಟ್ರಾಕ್ಟಿವ್ ಆಗಿ ವ್ಯೂಸ್ ಜಾಸ್ತಿ ಬರೋ ಥರ, ಚೆನ್ನಾಗಿ ರೀಚ್ ಆಗೋ ಥರ ತಮ್ಲೈನ್ ಹೇಗೆ ಕ್ರಿಯೇಟ್ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇವತ್ತಿನ ವಿಡಿಯೋದಲ್ಲಿ. ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಫ್ರೆಂಡ್ಸ್, ಇವಾಗ ನೋಡೋಣ ವಿಡಿಯೋ ಹೇಗೆ ತಮ್ಲೈನ್ ಕ್ರಿಯೇಟ್ ಮಾಡೋದು ಅಂತ.
ಫ್ರೆಂಡ್ಸ್, ಇವಾಗ ತಮ್ಲೈನ್ ಕ್ರಿಯೇಟ್ ಮಾಡೋಕ್ಕೆ ನಾನು ಇನ್ಶಾಟ್ ಆ್ಯಪ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನು ಯಾವಾಗಲೂ ಇನ್ಶಾಟ್ ಆ್ಯಪ್ ಯೂಸ್ ಮಾಡ್ತೀನಿ, ವೀಡಿಯೋ ಎಡಿಟ್ ಮಾಡೋಕ್ಕೆ, ಫೋಟೋ ಎಡಿಟ್ ಮಾಡೋಕ್ಕೆ, ಎಲ್ಲದಕ್ಕೂ ನಾನು ಇನ್ಶಾಟೇ ಯೂಸ್ ಮಾಡ್ತೀನಿ. ಇಲ್ಲಿ ಥರ್ಡ್ ಆಪ್ಷನ್ನು ನೋಡಿ, ಕೊಲಾಗ್ ಅಂತ ಇತ್ತು, ಸೊ ಅದನ್ನು ತಗೊಳ್ಳಿ. ಆಮೇಲೆ ಇಲ್ಲಿ ಒನ್ ಟು ನೈನ್ ಫೋಟೋಸ್ ಕೇಳುತ್ತೆ, ನೀವು ಎಷ್ಟು ಫೋಟೋಸ್ ಆದರೂ ಹಾಕ್ಬೋದು, ಒನ್ ಟು ನೈನು. ನಿಮ್ಮ ವೀಡಿಯೋ ಸಂಬಂಧಪಟ್ಟಿರುವಂಥ ಫೋಟೋಸ್ ಆಗಲಿ, ಇಲ್ಲ ವೀಡಿಯೋದಲ್ಲಿ ನೀವು ಸ್ಕ್ರೀನ್ಶಾಟ್ ತೊಗೊಳ್ಳಿ, ಆ ಫೋಟೋ ಫೋಟೋ ಆಗಲಿಲ್ಲ ಅಂದರೆ. ಸೊ ನಾನು ಯಾವಾಗಲೂ ವೀಡಿಯೋದು ಸ್ಕ್ರೀನ್ಶಾಟ್ ತೊಗೊಂಬಿಡ್ತೀನಿ, ಫೋಟೋ ಇಲ್ಲ ಅಂತಂದರೆ. ಸೊ ನೋಡಿ, ನಾನು ಇಲ್ಲಿ ಒಂದು ಆರು ಫೋಟೋನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕ್ಯಾನ್ವಸ್ ಅಂತ ಇದೆ ನೋಡಿ, ಅಲ್ಲಿ ಯೂಟ್ಯೂಬ್ದು ಲೆಂತ್ದು ಬರುತ್ತೆ ಸಿಕ್ಸ್ಟೀನ್ ಪಾಯಿಂಟ್ ನೈನ್, ಅದು ತಗೊಳ್ಳಿ. ಫೋಟೋ ಅಗಲವಾಗಿ ಉದ್ದಕ್ಕೆ ಯೂಟ್ಯೂಬ್ಗೆ ಎಷ್ಟು ಬೇಕೋ ತಂಬ್ಲೈನು ಹಾಕೋಕ್ಕೆ ಆ ಸೈಜದೇ ಫೋ ಫೋಟೋ ಬರುತ್ತೆ. ಸೊ ಅದನ್ನು ತಗೊಳ್ಳಿ. ಇದಾದಮೇಲೆ ಟೆಕ್ಸ್ಟ್ಗೆ ಹೋಗಿ ವಿಡಿಯೋಗೆ ಸಂಬಂಧಪಟ್ಟಿರುವಂತಹ ಕಂಟೆಂಟ್ ಇರುವಂತಹ ಒಂದು ಮೂರು ಹೈಲೈಟ್ ಆಗಿರುವಂಥ ಟೆಕ್ಸ್ಟ್ ತಗೊಳ್ಳಿ. ಇವಾಗ ನೋಡಿ, ನಾನು ಟುಡೇ ಲಾಗ್ ಅಂತ ಹಾಕಿದ್ದೀನಿ. ಈಗ ನೋಡಿ, ನಾನು ರೆಡ್ ಕಲರು ಮತ್ತು ವೈಟ್ ಕಲರು ತೊಗೊಂಡಿದ್ದೀನಲ್ವಾ. ಯಾವ ಕಲರ್ ಆದರೂ ನೀವು ಟೆಕ್ಸ್ಟ್ ತೊಗೊಬೋದು. ಬ್ಯಾಕ್ಗ್ರೌಂಡು ವೈಟು ಬ್ಲ್ಯಾಕು ಯಾವ್ದು ಬೇಕಾದರೂ ಕೊಡ್ಬೋದು. ಈ ಥರ ಟೆಕ್ಸ್ಟ್ಗೆ ಬ್ಯಾಕ್ಗ್ರೌಂಡ್ ಕೊಟ್ಟರೆ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇವಾಗ ಇದು ನಾನು ಈ ಕಲರ್ದು ಹಾಕಿದ್ದೀನಲ್ಲ, right red and white. So ಇದು ತುಂಬ ಜನ ಯೂಟ್ಯೂಬರ್ಸ್ ಯೂಸ್ ಮಾಡ್ತಾರೆ. ಇದು ಒಂಥರ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ, ವ್ಯೂವರ್ಸ್ಗೆ ಜಾಸ್ತಿ ಯೂಸ್ ಮಾಡ್ತಾರೆ ಈ ಕಲರ್ದು. ಸೊ ನಾನು ಇನ್ನೊಂದು ಕಂಟೆಂಟ್ ಕೊಡ್ತಾಯಿದ್ದೀನಿ, you evening routine ಅಂತ. ಅದಾದಮೇಲೆ ನೀವು ಈ ವಿಡಿಯೋದಲ್ಲಿ ಮೇನ್ ಹೈಲೈಟ್ ಏನಿದೆ ಅಂತ ನೋಡ್ಕೊಳ್ಳಿ. ಈಗ ನಾನು ನೋಡಿ, ಈ ಫೋಟೋದಲ್ಲಿ ಏನು ಕಾಣ್ತಾ ಇದೆ ಅಂದರೆ ಮುದ್ದೆ ಸಾಂಬಾರು ಕಾಣ್ತಾ ಇದೆಯಲ್ಲ, ಸೊ ನಾನು ಮುದ್ದೆ ಸಾಂ ಮುದ್ದೆ ಊಟ ಅಂತ ಕೊಡ್ತಾಯಿದ್ದೀನಿ. ಸೊ ಅದನ್ನು ಹೈಲೈಟಾಗಿ ದೊಡ್ಡದಾಗಿ ಎಲ್ಲರಿಗೂ ಅಟ್ರಾಕ್ಟಿವ್ ಆಗಿ ಕಾಣೋ ಥರ ಇರಬೇಕು. ಇವಾಗ ವೀಡಿಯೋದಲ್ಲಿ ಪೂರ್ತಿ ಮುದ್ದೆ ಮಾಡೋದು ಹೇಗೆ, ಸಾಂಬಾರು ಮಾಡೋದು ಹೇಗೆ ಅಂತ ನೀವು ವೀಡಿಯೋದಲ್ಲಿ ತೋರಿಸಿದ್ದೀರ ಅಂದರೆ ಮುದ್ದೆ ಸಾಂಬಾರು ಊಟ ಅಂತ ನೀವು ಟೈಟಲ್ ಕೊಡಬೇಕು. ಸೊ ಅದು ಸ್ವಲ್ಪ ನೋಡಿ ಇಷ್ಟು ದೊಡ್ಡದಾಗಿ ಕೊಟ್ಟರೆ ಅದೊಂಥರ ವ್ಯೂವರ್ಸ್ಗೆ ಎದ್ದು ಕಾಣುತ್ತೆ. ಕಲರ್ ಯಾವ್ದು ಬೇಕಾದರೂ ಕೊಡ್ಬೋದು, ಜಾಸ್ತಿ ಲೈಟ್ ಕಲರ್ ಕೊಡೋಕೆ ಹೋಗಬೇಡಿ. ಒಂದು ಸ್ವಲ್ಪ ಡಾರ್ಕ್, ಒಂದು ಡಾರ್ಕ್ ಕಲರು ಒಂದು ಲೈಟ್ ಕಲರು ಕೊಟ್ಟರೆ ಅಟ್ರಾಕ್ಟಿವ್ ಆಗಿರುತ್ತೆ.
ನೋಡಿ, ನಾನು ಸಿಂಪಲಾಗಿ ತಮ್ಲೈನ್ ಕ್ರಿಯೇಟ್ ಮಾಡಿದ್ದೀನಿ. ಎಕ್ಸ್ಪೋರ್ಟ್ ಅಂತ ಕೊಟ್ಟರೆ ಆಗೋಗುತ್ತೆ. ಸೊ ನಿಮಗೆ ಇನ್ನೊಂದು ತಮ್ಲೈನು ಕೂಡ ಕ್ರಿಯೇಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದು ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ತಮ್ಲೈನು ಕ್ರಿಯೇಟ್ ಮಾಡೋಕ್ಕೆ ಬರದೇ ಇರೋರು, ಡೈಲಿ ಲಾಗ್ಸ್ ಮಾಡೋರಿಗೆ ಈ ಥರ ನಾನು ಸಿಂಪಲಾಗಿ ಹೇಳ್ಕೊಟ್ಟಿದ್ದೀನಿ ತಮ್ಲೈನು ಹೇಗೆ ಕ್ರಿಯೇಟ್ ಮಾಡೋದು ಅಂತ. ಮೇಯ್ನು ವೀಡಿಯೋದಲ್ಲಿ ಏನಿದೆಯೋ ಅದು ತಮ್ಲೈನಲ್ಲಿ ಇರಬೇಕು. ಈಗ ನೋಡಿ, ನಾನು ಫೋಟೋ ಎಡಿಟಿಂಗ್ ಹೋಗಿ ಆಪ್ಷನ್ ಟು ಫೋಟೋ ಎಡಿಟಿಂಗ್ ಹೋಗಿ ನಾನಿಲ್ಲಿ ಬ್ಲ್ಯಾಂಕ್ ಅಂತ ತೊಗೊಂಡಿದ್ದೀನಿ. New project first new project ಹೋಗಿ ಆಮೇಲೆ ಬ್ಲ್ಯಾಂಕ್ ತೊಗೊಳ್ಳಿ. ಆಮೇಲೆ ಇಲ್ಲಿ ಕ್ಯಾನ್ವಾಸ್ಗೆ ಹೋಗಿ ಸೈಜ್ ಸೈಜ್ ಫಸ್ಟು ತ ಹಾಕ್ಕೊಂಬಿಡಿ, ಸಿಕ್ಸ್ಟೀನ್ ಪಾಯಿಂಟ್ ನೈನು ಸೈಜ್ ಹಾಕ್ಕೊಂಬಿಡಿ. ಸೊ ಇಲ್ಲಿ ನಿಮಗೆ ಎಷ್ಟೋ ಕಲರ್ಗಳಿದ್ದಾವೆ, ಯಾವ ಕಲರ್ ಬೇಕಾದರೂ ಬ್ಯಾಕ್ಗ್ರೌಂಡಾಗಿ ನಿಮ್ಗೆ ಇಷ್ಟ ಬಂದಿದ್ದ ಬ್ಯಾಕ್ಗ್ರೌಂಡಾಗಿ ತೊಗೊಬೋದು. ನೀವು ಬ್ಯಾಕ್ಗ್ರೌಂಡ್ ಡಾರ್ಕಾಗಿ ತೊಗೊತೀರ ಅಂತಂದರೆ ಟೆಕ್ಸ್ಟು ಎಲ್ಲ ಎಲ್ಲ ಒಂದು ಸ್ವಲ್ಪ ಲೈಟ್ ಕಲರ್ ತೊಗೊಳ್ಳಿ. ಇಲ್ಲ ಲೈಟ್ ತೊಗೊತೀನಿ ಅಂದರೆ ಟೆಕ್ಸ್ಟು ಡಾರ್ಕ್ ತೊಗೊಳ್ಳಿ. ಇವಾಗ ನೀವು ಫೋಟೋ ಕೂಡ ಹಾಕ್ಕೊಬೋದು. ಇಲ್ಲೊಂದು ಫೋಟೋ ಕೂಡ ಹಾಕ್ತೀನಿ ಬ್ಯಾಕ್ಗ್ರೌಂಡ್ಗೆ. ಇಲ್ಲ ನೀವು ವೀಡಿಯೋಗೆ ಸಂಬಂಧಪಟ್ಟಿರೋದು ಇವಾಗ ಜ್ಯುವೆಲ್ರಿ ಕಲೆಕ್ಷನ್ ತೋರಿಸ್ಬೇಕು ಅಂದಾಗ, ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ ತೋರಿಸ್ಬೇಕಂದಾಗ ನೀವು ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ದು ಇದು ಗೂಗಲಿಂದ ಒಂದು ವೀ ಒಂದು ಫೋಟೋ ಅಪ್ಲೋಡ್ ಮಾಡಿಕೊಂಡು ಸೊ ಆ ಬ್ಯಾಕ್ಗ್ರೌಂಡಿಗೆ ಅದನ್ನ ಹಾಕ್ಬೋದು. ಆಮೇಲೆ ನಿಮ್ಮ ಫೋಟೋ ಒಂದು ಸೈಡಲ್ಲಿ ಹಾಕಿ ಗೋಲ್ಡ್ ಕಲೆಕ್ಷನ್ ಅಂತ ಅಂದ್ಬಿಟ್ಟು ಹಾಕಿದ್ರು ಕೂಡ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ನಾನು ಈ ಚಿತ್ರಾನ್ನ ಮತ್ತು ಮೊಸರನ್ನ ನಾನು ತಗೊಂಡಿದ್ದೀನಿ. ಚಿತ್ರಾನ್ನ ಮೊಸರದ್ದು ಒಂದು ಫೋಟೋ ಇಮೇಜ್ ತೊಗೊಂಡಿದ್ದೀನಿ. ರೆಸಿಪಿ ಅಂತ ಹಾಕ್ತಾಯಿದ್ದೀನಿ, ಇಲ್ಲಾಂದರೆ ರುಚಿಯಾದ ಚಿತ್ರಾನ್ನ ಅಂತಲೂ ಹಾಕ್ಬೋದು. ಸೊ ನೋಡಿ, ಒಂದೇ ಒಂದು ಫೋಟೋ ಸಾಕು ಬ್ಯಾಕ್ಗ್ರೌಂಡ್ಗೆ. ಇನ್ನು ಅಂದರೆ ಇವಾಗ ಕುಕ್ಕಿಂಗ್ ಏನಾದರೂ ವೀಡಿಯೋ ಮಾಡ್ತಾಯಿದ್ದೀನಿ ನಾನು, ಅದರಲ್ಲಿ ಚಿತ್ರಾನ್ನ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ ಅಂದರೆ ನೀವು ಲಾಸ್ಟಲ್ಲಿ ಚಿತ್ರಾನ್ನ ಹೇಗೆ ಬಂದಿದೆಯೋ ಆ ಫೋಟೋ ತೊಗೊಂಡು ಅದಕ್ಕೆ ಸಂಬಂಧಪಟ್ಟಿರೋ ಟೆಕ್ಸ್ಟು ತೊಗೊಂಡು ಹೈಲೈಟಾಗಿ ಹಾಕ್ಬೋದು. ಇವಾಗ ಯಾವುದು ಬೇಡ ಬ್ಲ್ಯಾಂಕ್ ಆಗಿರಲಿ ಅಂತ ಅಂದ್ಬಿಟ್ರೆ ಅಂದರೆ ಬ್ಲ್ಯಾಕ್ ಕಲರ್ ತೊಗೊಳ್ಳಿ. ತಗೊಂಡು ನಾನು ಇನ್ನೊಂದು ಇಮೇಜ್ ಹಾಕಬೇಕು ನಮ್ಮದು ಅಂದರೆ ಹೆಂಗೆ ಅಂದರೆ ಈ ರೀತಿ ಪೋಸ್ ತೊಗೊಬೇಕು. ಇಮೇಜ್ ತೊಗೊಂಡು ಸ್ಟಿಕ್ಕರ್ಗೆ ಹೋಗಿ ಇಮೇಜ್ ಕಟ್ ಅಂತ ಬರುತ್ತೆ. ಸೊ ಇಮೇಜ್ ಕಟ್ ಅಂತ ತೊಗೊಂಡ್ರೆ ಈ ರೀತಿ ಬರುತ್ತೆ. ಸೊ ನೋಡಿ, ಇದನ್ನು ನಾನು ಈ ಕಡೆ ಒಂದು ಸೈಡ್ಗೆ ಇಟ್ಟು ಇಲ್ಲಿ ನೀವು ಅಟ್ರಾಕ್ಟಿವ್ ಆಗಿರುವಂಥ ಟ ವೀಡಿಯೋಗೆ ಸಂಬಂಧಪಟ್ಟಿರುವಂಥ ಕಂಟೆಂಟ್ದು ಟೈಟಲ್ ಕೊಡ್ಬೋದು. ಈಗ ನೋಡಿ ನೋಡು ನಾನು how to make thumbnail ಅಂತ YouTube ತಮ್ಲೈನ್ ಅಂತ ಕೊಡ್ತಾಯಿದ್ದೀನಿ. ಸೊ ಈ ರೀತಿ ಪೋಸು ನೀವು ಕ್ಯಾಮ್ರಾದಲ್ಲೇ ಫೋಟೋ ಹಿಡಿದು ತಗೊಂಡ್ರೆ ತಗೊಂಡು ಈ ರೀತಿ ಟೆಕ್ಸ್ಟಲ್ಲಿ ಹಾಕಬೇಕು. ಇದು ಒಂದು ಸ್ವಲ್ಪ ವ್ಯೂವರ್ಸ್ಗೆ ಜಾಸ್ತಿ ಅಟ್ರಾಕ್ಟ್ ಆಗುತ್ತೆ. ನೀವು ಈ ಥರ ಫೋಟೋಸ್ ಎಲ್ಲ ತಗೊಂಡು ಒಳ್ಳೊಳ್ಳೆ ಫೋಸ್ ಇರುವಂತಹ ಫೋಟೋಸ್ ಎಲ್ಲ ತಗೊಂಡು ನೀವು ಈ ಕಡೆ ಇಮೇಜ್ ಕಟ್ ಮಾಡಿಕೊಂಡು ಆಮೇಲೆ ನೀವು ಟೆಕ್ಸ್ಟಲ್ಲಿ ವೀಡಿಯೋಗೆ ಸಂಬಂಧಪಟ್ಟಿರೋದು ಹೈಲೈಟಾಗಿ ಹಾಕಿದ್ರೆ ನಿಜವಾಗ್ಲೂ ಒಳ್ಳೆ ವ್ಯೂಸ್ ಬರುತ್ತೆ. ಅಂದರೆ ನಾವು ತಮ್ಲೈನ್ ನೋಡಿದ ತಕ್ಷಣ ಕ್ಲಿಕ್ ಮಾಡಬೇಕು. ತಮ್ಲೈನು ಅಟ್ರಾಕ್ಟಿವ್ ಆಗಿತ್ತು ಅಂತಂದರೆ ವಿಡಿಯೋ ನೋಡ್ತಾರೆ. ವಿಡಿಯೋ ಕೂಡ ಅಷ್ಟೇ, ವಿಡಿಯೋನು ಫುಲ್ಲು ಕಂಟೆಂಟ್ ಇರಬೇಕು, ಆವಾಗ ವಿಡಿಯೋ ಪೂರ್ತಿ ನೋಡ್ತಾರೆ. ಸೊ ತಮ್ಲೈನು ಮತ್ತು ವಿಡಿಯೋ ಫುಲ್ಲು ಎರಡೂ ಕೂಡ ಸ್ಯಾಟಿಸ್ಫೈ ಆದರೆ ಖಂಡಿತ ವ್ಯೂಸು ಒಳ್ಳೆ ವ್ಯೂಸ್ ಬರುತ್ತೆ.
ಸೊ ನಿಮಗೆ ಇಷ್ಟ ಬಂದಿರೋಂತಹ ಟೈಟಲ್ ಇಲ್ಲಿ ಕೊಡ್ಬೋದು, ಬಟ್ ವಿಡಿಯೋ ಕಂಟೆಂಟ್ ಕಂಟೆಂಟ್ಗೆ ಸಂಬಂಧಪಟ್ಟಿರೋದಾಗಿರಬೇಕು. ನೋಡಿ, ಇವಾಗ ನಾನು ತಂಬ್ಲೈನ್ ಅಂತ ಕೊಡ್ತಾ ಇದ್ದೀನಿ. ಕಲರು ಯಾವ ಕಲರ್ ಆದರೂ ಹೆಂಗಾದರೂ ನೀವು ಚೇಂಜ್ ಮಾಡ್ಕೊಬೋದು. ನೀವು ಇದು ಯೂಸ್ ಮಾಡ್ತಾ ಇರಬೇಕು, ಎಲ್ಲ ಥರ ಎಕ್ಸ್ಪೆರಿಮೆಂಟ್ ಮಾಡಿ. ನನಗೂ ಇದು ಯಾರೂ ಹೇಳ್ಕೊಟ್ಟಿಲ್ಲ, ನಾನೇ ಕಲ್ತ್ಕೊಂಡಿರೋದು. ನಾನು ಯಾವುದೇ ವೀಡಿಯೋ ನೋಡೋ ನೋಡಿ ಕೂಡ ಕಲ್ತ್ಕೊಂಡಿಲ್ಲ. ನಾನೇ ಪ್ರಯತ್ನ ಪಟ್ಟು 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 ಎಕ್ಸ್ಪೆರಿಮೆಂಟ್ ಮಾಡಿ ಮಾಡಿ ಪ್ರತಿಯೊಂದು ಮಾಡಿ ಇದೇನದು ಅದೇನದು ಇದು ಟ್ರೈ ಮಾಡೋಣ ಅದು ಟ್ರೈ ಮಾಡೋಣ ಅಂತ ನೋಡಿ ನೋಡಿ ಕಲ್ತ್ಕೊಂಡಿರೋದು. ನಿಮಗೆ ಬೇಡ ಅಂದರೆ ಆರಾಮಾಗಿ ಬ್ಯಾಕ್ ಬಂದು ಡಿಲೀಟ್ ಮಾಡ್ಬೋದು. ಸೊ ಏನೂ ಆಗಲ್ಲ, ಒಂದೆರಡು ಸರಿ ನೀವು ಟ್ರೈ ಮಾಡಿದ್ರೆ ಚ ಆಗುತ್ತೆ. ನೋಡಿ, ಈ ರೀತಿ ಕೊಟ್ಟಿದ್ದೀನಿ. ಇವಾಗ ಬ್ಯಾಕ್ಗ್ರೌಂಡು ಎಲ್ಲೋ ಇದ್ದು ಟೆಕ್ಸ್ಟು ಬ್ಲ್ಯಾಕಲ್ಲಿರೋ ಥರ. ಸೊ ಇದು ಕೂಡ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ ಈ ಥರ ನಾವು ಟೆಕ್ಸ್ಟ್ ಎಡಿಟ್ ಮಾಡಿದ್ರೆ. ಸೊ ಇಲ್ಲಿ ಇನ್ನೊಂದು ಇಮೇಜ್ ಕಟ್ ಮಾಡಬೇಕಂದ್ರೆ ನೋಡಿ, ಇಲ್ಲಿ ಸ್ಟಿಕ್ಕರ್ ಇದೆಯಲ್ವಾ, ಸ್ಟಿಕ್ಕರ್ನ ಕ್ಲಿಕ್ ಮಾಡಿದ್ರೆ ಅಲ್ಲಿ ಇಮೇಜ್ ಕಟ್ ಅಂತ ಅಂದ್ಬಿಟ್ಟು ಆಪ್ಷನ್ ಬರುತ್ತೆ. ಇಲ್ಲಿ ನೋಡಿ, ಇಮೇ ಇಮೋಜ್ ಇದೆಯಲ್ಲ ಸ್ಟಿಕ್ಕರು, ಅದನ್ನು ಕ್ಲಿಕ್ ಮಾಡಬೇಕು. ಅದರಲ್ಲಿ ನೀವು ನೋಡಿ, ನಾನು ಇಲ್ಲಿ ಇಮೇಜ್ ಕಟ್ ಆಲ್ರೆಡಿ ಇದೆ. ನೀವು ತಂಬ್ಲೈನಲ್ಲಿ ಸೆಲೆಕ್ಟ್ ಮಾಡಿದ್ರೆ ಇದೇ ಥರ ಇಮೇಜ್ ಕಟ್ ಬರುತ್ತೆ. ನಾನು ಆಲ್ರೆಡಿ ತೋರಿಸಿದ್ದೀನಲ್ಲ ಸೇಮ್ ಹಂಗೆ. ಸೊ ಅದನ್ನು ಎಲ್ಲಿ ಬೇಕಾದರೂ ಅಲ್ಲಿ ನೀವು ಸೊ ಜೋಡಿಸ್ಕೊಬೋದು. ಅದಾದಮೇಲೆ ಸೇಮ್ ಸ್ಟಿಕ್ಕರ್ಗೆ ಹೋಗಿ ಇಲ್ಲೊಂದು ಆಪ್ಷನ್ ಬರುತ್ತೆ ನೋಡಿ, ಹಾರ್ಟ್ ಆಪ್ಷನ್ ಬಂದಿದೆಯಲ್ಲ, ಇಲ್ಲಿ ಸಬ್ಸ್ಕ್ರೈಬು, ಲೈಕು ಎಲ್ಲ ಥರದ್ದು ಕೊಟ್ಟಿದ್ದಾರೆ. ಸೊ ಅದನ್ನು ನೀವು ಎಲ್ಲಿ ಬೇಕಾದರೂ ನಿಮ್ಗೆ ಇಷ್ಟ ಬಂದಂಗೆ ಒಳ್ಳೆ ಜಾಗದಲ್ಲಿ ಅಟ್ರಾಕ್ಟಿವ್ ಆಗಿ ನೀವಿಟ್ಟರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ತಂಬ್ಲೈನ್ ಕ್ರಿಯೇಟ್ ಮಾಡಿದ್ರೆ ವ್ಯೂವರ್ಸ್ಗೆ ಏನೋ ಇದೆ ನೋಡಬೇಕು ಅಂತ ಅನಿಸುತ್ತೆ. ಇವಾಗ ಟೆಕ್ ಕನ್ನಡ ಅವರೆಲ್ಲರೂ ಇದೇ ಥರ ತಂಬ್ಲೈನ್ನ ಕ್ರಿಯೇಟ್ ಮಾಡೋದು. ಯೂಟ್ಯೂಬ್ ಸಂಬಂಧಪಟ್ಟಿರೋಂಥ ಟಿಪ್ಸು ಟ್ರಿಕ್ಸ್ ಏನಾದರೂ ಶೇರ್ ಮಾಡ್ಕೊಬೇಕಂದ್ರೆ ಹಿಂಗೆ ಮಾಡೋದು. ಸೊ ನೋಡಿ, ಇವಾಗ ಇದೇ ಜಾಗದಲ್ಲಿ how to make YouTube thumbnail ಇದೆಯಲ್ಲ, ಅದೇ ಜಾಗದಲ್ಲಿ ಮೈ ಗೋಲ್ಡ್ ಕಲೆಕ್ಷನ್ ಅಂತ ಹಾಕ್ಬೋದು. ಬ್ಯಾಕ್ಗ್ರೌಂಡು ಯಾವುದಾದ್ರೂ ಗೋಲ್ಡ್ ಕಲೆಕ್ಷನ್ದು ಇಮೇಜ್ ತೊಗೊಂಡು ಬ್ಯಾಕ್ಗ್ರೌಂಡ್ ಹಾಕ್ಬಿಟ್ಟು ಸೊ ಈ ಥರ ಕ್ರಿಯೇಟ್ ಮಾಡ್ಬೋದು. ಏನಿಲ್ಲ, ಎಕ್ಸ್ಪೋರ್ಟ್ ಕೊಟ್ಬಿಟ್ರೆ ತಂಬ್ಲೈನ್ ಕ್ರಿಯೇಟ್ ಆಗೋಯಿತು. ಸೊ ನೋಡಿ, ಈ ರೀತಿ ಬರುತ್ತೆ ತಂಬ್ಲೈನು. ಸೊ ಫ್ರೆಂಡ್ಸ್, ನಾನು ಇದೇ ಥರ ತಂಬ್ಲೈನ್ ಕ್ರಿಯೇಟ್ ಮಾಡೋದು. ಎಲ್ಲ ಯೂಟ್ಯೂಬರ್ಸು ಇದೇ ಥರ ಕ್ರಿಯೇಟ್ ಮಾಡ್ತಾರೆ. ನಾನು ಕೆಲವೊಂದು ನಾನು ಕ್ರಿಯೇಟ್ ಮಾಡಿರೋ ತಂಬ್ಲೈನ್ಸು ಹಾಕ್ತೀನಿ ನೋಡಿ. ಸೊ ಇದು ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅನಿಸುತ್ತೆ. ಇನ್ನೂ ಏನಾದರೂ ಡೌಟ್ ಇದ್ದರೆ ಕೇಳಿ, ನಾನು ಪಾರ್ಟ್ ಟೂ ಅಲ್ಲಿ ಕ್ಲಿಯರಾಗಿ ಹೇಳ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಯಿತಾ ಫ್ರೆಂಡ್ಸ್? ಈ ವಿಡಿಯೋ ಇಷ್ಟ ಆಗಿದ್ದರೆ, ಒಂಚೂರಾದರೂ ಯೂಸ್ಫುಲ್ ಅನಿಸಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಾನು ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. ಇನ್ಯಾವುದಾದ್ರೂ ಈ ಥರ ವೀಡಿಯೋಸ್ ಬೇಕಿದ್ದರೆ ಖಂಡಿತ ನನಗೆ ಕಮೆಂಟಲ್ಲಿ ತಿಳಿಸ್ಕೊಡಿ, ಮಾಡಿಕೊಡ್ತೀನಿ. Thanks for watching. Bye everyone.